ಹಾ.
ಮೈಂಡ್ ಅರಮನೆ ಬೈತಲ್ಲ, ಗಡ್ ಗಡ ಗಡ ಕಡಲ ಸಿಟ್ಟು ಹೋಯ್ತಲ್ಲ, ಅವಾಗ ಏನ್ ಸಿಟ್ಟು ಹೊಡೆದಿಲ್ಲ, ಹಂಗೇನ್ ಹೊಳ್ಯಾಡಾಗ.
ಹಾ. ಹಾ ಹಾ. ಸಿಟ್ಟು ಹೊಡೆದೈತಿ. ಹಾ ಹಾ ತಾತ್ಯ, ಕೈಗೆ ಏನಾಯ್ತು ನೋಡ್ರಿ.
ಕೈಗೆ ಅದು ಸೊಳಂಗಿ ಬ್ಯಾನ್.
ಹಾ. ಸೊಳ್ಳಂಗಿ ಮೇಲೆ ಹೇಳೈತಿ. ಹಾ ಹಾ, ಒಟ್ಟ ಎಲ್ಲ ಅದಕ್ಕ ಬಂದ ಒಂದಂಗ ಇರ್ಲಿ. ನಮ್ಮ ತಾತನವರು ಬಹಳ ಹಸ್ಬರುಕ್ ಮನುಷ್ಯ ಅದಾರು. ಕೈಯಾಗ 4 ರೂಪಾಯಿ ಇರ್ಬೇಕು ಅಥವಾ ತಿನ್ನಾಕ ತಿನಸರ್ಬೇಕು. ತಾತ, ನಿಮ್ಮ ಸಂಬಂಧ ಉಂಡಿ ತಂದನ್ರಿ, ಜಿಲೇಬಿ ತಂದನ, ಮೈಸೂರು ಪಾಕ.
ಹೋಗಿಲ್ಲ ಕೂಗುದು ತನ್ನ ಕಂಠದ ಸ್ವಾರ್ಥ ಸುಖಕ್ಕಾಗಿ, ಅವರು ಕರೆಯುವುದು ತಮ್ಮ ಶರೀರ ಹಿತಕ್ಕಾಗಿ, ನಾನು ಹೋಗೋದು ಉಂಡಿಯ ಲಾಭಕ್ಕಾಗಿ.
ಆಹಾ. ಆಹಾ.
ಸರಿ.
ತೋರಿ.
ಯಾವ?
ಹಾ.
ಇಲ್ಲ.
ತಿಂದ್ರಿ?
ಹಾ.
ತಾತ, ಏನಿ ಮುಂದೆ ಉಂಡಿ ತಿಂದ್ರಿ?
ಒಂದ್ 4 ಲೀಟರ್ ಹಾಲು ಕೊಡ್ಲ.
ಹಿಡಿ, ಒಂದ್ ಗ್ಲಾಸ್ ಹಾಲು ಕುಡಿಪ.
ಒಂದು ಗ್ಲಾಸ್?
ಹೌದ್ರಿ.
ಯಾಕ ಏನ್ ಹಿಂಡ ಒದ್ದೈತಿ?
ತಾತ್ಯ.
ಹಾ.
ಹಂಗಲ್ಲ, ಈಗ ಇನ್ನ ಬಾ ಡೇರೆ ಬಾಗ್ಲ ತಗೋದಿಲ್ಲ.
ಬೇರೆ ತರ್ತೀರಿ ಎಮ್ಮೆ?
ಹಾ ಹಾ.
ಹ್ಮ್.
ಹಿಡಿ. ಇನ್ನು ಮುಂದೆ ತಾತ್ಯ, ಉಂಡಿ ತಿಂದಿ ಹಾಲ ಕುಡ್ದಿ.
ಕೊಡ್ಲ. ಆತಯವ.
ಯಾಕೋ ಒಬ್ಬ ಕಾಣತಿ?
ನೋಡುವ, ನಾ ಬರೋಗೋ ಒಬ್ಬ, ಹೋಗೋಗೋ ಒಬ್ಬನ.
ಹಾ ಹಾ. ಇದು ಯಾರು ಗೊತ್ತಿಲ್ಲ ಸುದ್ದಿ.
ಮತ್ತೆ?
ಬರುವಾಗ ಒಬ್ರ, ಹೋಗುವಾಗ ಒಬ್ರ.
ಹಾ.
ಈ 3 ದಿನ ಸಂತಿ ನಡವ ಆ ನಿಮ್ಮ ಮಿತ್ರ ಗಲಪಾಚಿ ಇದ್ದಲ್ಲ, ಅವ ಎಲ್ಲಿ ಹೋದ?
ಹಾ. ಯಾವ ಅವನ್ ನೆಪ್ತಿಗೆ ಬಾರ ನಂಗೆ.
ಯಾಕ?
ಈಗ ಮಾಡ್ತ ಒಂದು 6 ತಿಂಗಳಾಗೈತಿ.
6 ತಿಂಗಳ.
ಮತ್ತೆ ಹೊಟ್ಯಾಗ ನಂಗೆ ಖಾರ ಹಾಕಿ ಹೋಗಬಾರ್ದಿ.
ನೋಡು ತಾತ್ಯ.
ನೋಡುವ, ನಂದ ಕೆಲಸ ಐತಿ.
ಏನ?
ಸಿದ್ದರಾಮದನ ಕಬ್ಬು ಹೋಗಿ ಚಾಕನ ಕಟ್ಟೋದೈತಿ.
ಹಾ.
ಏನ ನಾವು ನೀನ್ ಬೆನ್ನ ಹತ್ತಿ ಅಲ್ಲಿ ನಾಲ್ಕು ಪ್ರಕಾರ ಕಳ್ಕೊತಾನ. ಹೋಗುನು ಟೈಮ್ ಪ್ರಕಾರ ದುಡಿಬೇಕಲ್ಲ. 6 ಕದ ಬರ್ತಾನ, ಅಕರಾಕ್ ಸಾಡಿ ಅಕರಾಕ್ ಬಿಡ್ಬೇಕು ನಾನು. ಮತ್ ಮತ್ 90 ಹೇಳ್ಬೇಕು ಬರೋ ಮುಂದೆ. ಹಾ.
ನೈಟ್ ಅಲ್ಲ, ನೈಟಿ ಬೇಕಂತ ಒಂದ್ ನಾಲ್ಕು ಕೊಟ್ಟು ಕೊಡು, ಹಾಕೊಂಡ್ ಹೋಗ್ಲಿ.
ಎರಡು ಕೊಡ್ತತ ಈಗ.
ನೈಟಿ.
ಮಂದಿನ ಕಲಿ ಹೋಗಿ ಈ ಬರ್ತಿ ಬೀಳ್ತಿ ಅನ್ಕಂತ ನಡೀತಾ ಅದ್ರ ಮಾತು ನಡಿ.
ಏ ಬಂದ್ ಬಿಡೋ ಮಾರಾಯಣ.
ಏ ತಾತ್ಯ, ನೋಡ್ರಿ.
ಹಾ.
ಈಗ ಏನಾರ ನೀ ಗಲ್ಪಜ್ಜಿ ನನಗ ಭೇಟಿ ಮಾಡ್ಸಲಿಲ್ಲ, ನಿನ್ನ ಬಾಗಲ್ದಾಗ ತಾತೆ.
ಹಾ. ಏಯ್ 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 ಏಯ್, ಬಿಡಬ್ಯಾಡ ಜೀವನ.
ಬೇಡ.
ನೋಡುವ, ನನ್ನ ಬಗಲ ಜೀವ ಬಿಟ್ಟಿ ನನ್ನ ಬಗಲ ಪೊಲೀಸರು ಪಂಚನಾಮ ಮಾಡ್ತಾರ.
ಹಾ. ಹಾ ಹಾ.
ಮತ್ತ ನಮ್ಮ ಬಗಲಾಗ ಜಾತ್ರೆ ಬೇಡ.
ತಾತ ಇರ್ಲಿ.
ಹಾ.
ನೆಟ್ ಇಬ್ರು ಕೂಡ ಹೋಗಿ ಹುಡುಗಿ ತಾತ ಹೇಳ್ತೇನೆ ಕೇಳ.
ಹೋಗು ನಡಿಯವು. ಯಾವ?
ಡ್ಯೂಟಿ ಟೈಮ್ ಆಗೈತಿ ಈಗ. ಬಾಯ ನೀ ಕೆಳಗಡೆ ಕುಂದ್ರ.
ತಾತ್ಯ, ಇನ್ನು ಮುಂದೆ ಅವ್ರೇ ಯಾರು ನೋಡಿ ತಾತ್ಯ ಹುಡುಕಿಡ್ಕೊಂಡ್ ಬರ್ಬೇಕಲ್ಲ.
ಹೋಗ್ಲವ.
ತಾತ ಹೇಳ್ತಾನೆ ಕೇಳ್ರಿ.
ಹೇಳಲ್ಲ.
ಆ ಎತ್ತ ಹೋದ ನೋಡು ಏ ತಾತ್ಯಾಚಾರ, ಎತ್ತ ಹೋದ ನೋಡು,
ಎತ್ತವಾದ ನೋಡು, ಎತ್ತವಾದ ನೋಡು, ಎತ್ತ ಎತ್ತವಾದ ನೋಡು,
ಎತ್ತ ಹೋದ ನೋಡು, ಎತ್ತ ಹೋದ ನೋಡು, ಏ ತಾತ್ಯಾಚಾರ, ಎತ್ತ ಹೋದ ನೋಡು,
ಎತ್ತವಾದ ನೋಡು, ಎತ್ತವಾದ ನೋಡು, ಎತ್ತ ಎತ್ತವಾದ ನೋಡು.
ಪ್ರಾಣ ಪ್ರಿಯ ನಗಲಿ ಅರಗಳಿಗೆ ಇರಲಾರೆನು,
ಪ್ರಾಣ ಪ್ರಿಯ ನಗಲಿ ಅಳಗಳಿಗೆ ಇರೆಲ್ಲನು,
ಪ್ರಾಣ ಪ್ರಿಯನ ಅಗಲಿ ಅರಗಳಿಗೆ ಇರಲಾರೆನು,
ಪ್ರಾಣ ಪ್ರಿಯ ನಗಲಿ ಅರಗಳಿಗೆ ಇರೆಲ್ಲನು.
ಎತ್ತ ಹೋದ ನೋಡು, ಎತ್ತ ಹೋದ ನೋಡು, ಏ ತಾತ್ಯಾಚಾರ, ಎತ್ತ ಹೋದ ನೋಡು.
ಎತ್ತವಾದ ನೋಡು, ಎತ್ತವಾದ ನೋಡು, ಎತ್ತ ಎತ್ತವಾದ ನೋಡು.
ಶಯನ ಮಂಚದ ಮೇಲೆ ಒಬ್ಬವಳು ಹೇಗಿರಲೆ,
ಶಯನ ಮಂಚದ ಮೇಲೆ ಒಬ್ಬವಳು ಹೇಗಿರಲಿ,
ಶಯನ ಮಂಚದ ಮೇಲೆ ಒಬ್ಬವಳು ಹೇಗಿರಲೆ,
ಶಯನ ಮಂಚದ ಮೇಲೆ ಒಬ್ಬವಳು ಹೇಗಿರಲಿ,
ಅದನ್ನ ಓದ ಸೋಡೋ, ಎತ್ತ ಹೋದ ನೋಡು, ಎನ್ನ ಜಾನರ ಎತ್ತ ಹೋದ ನೋಡು.
ಎತ್ತವಾದ ನೋಡೋ, ಎತ್ತವಾದ ನೋಡು, ಎತ್ತ ಜಾಜರ ಎತ್ತವಾದ ನೋಡು.
ಹಾ ತಾತ್ಯ, ಇನ್ನು ಮುಂದೆ ತಾತ್ಯ ಅವ್ರ ಎಲ್ಲಿದಾರ ನೋಡಪ್ಪ, ತೋರ್ಸಲ್ದಾರ ಎಲ್ಲಿ?
ಹಾ ಹಾ ರೀ.
ಏ ತಾತ್ಯ, ಅವ್ರು ನಮ್ಮ ಕಾಕಣ್ ಸರಿದಾರ. ಹಾ ತಾತ್ಯ, ಅವ್ರು ನಮ್ಮ ಅಣ್ಣನ ಸರಿದಾರ.
ಅವರ ನಿಮ್ ಕಾಕನ ಸರಿ ಆದ್ರ, ಇವ್ರ ನಿಮ್ಮ ಅಣ್ಣ ಸರಿ ಆದ್ರ, ನಿನ್ನ ಸರಿಯಲ್ಲಿ ಹುಡುಕ್ಯಾಡ್ ಇನ್ನ ಬರೋವಿಲಿ.
ಹೌದ್ರಿ. ಹಾ. ಏ ತಾತ್ಯ, ಎಲ್ಲಿದಾರ ನೋಡಗಲ್ಪಜ್ಜಿ. ಹಾ ಎಲ್ಲಿ? ಹಾ ಹಾ ತಾತ್ಯ ಇಲ್ಲಿ. ತಾತ್ಯ ಹೊಳೂರಿಕೆಲ್ಲ ಹಂಗ ಕಾಣತೈತ್ರಲ್ಲ.
ಹೊಳಿ ಹಿಂಗೈತಲ್ಲ ಅವ.
ಹೌದ್ರಿ ತಾತ್ಯ, ಅವರನ್ನ ಅಲ್ಲ ಸ್ವಲ್ಪ ಮಾತಾಡ್ಸಿ ನೋಡ್ಬೇಕಲ್ಲ.
ಹಾ ಹಾ ನೋಡಾಕ್ರಿ, ನೋಡ್ರಿ ಹೇಳ್ರ.
ಹಾ ತಾತ ಹೇಳ್ತಾನೆ ಕೇಳ್ರಿ. ಹಾ ಇವನೇ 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 ಲಕ್ಷ್ಮೀ ರಮಣಿ, ಇವನೇ ಪಾಲಾಕ್ಷ ಧರಣಿ, ಇವನೇ ಪಾಲಾಕ್ಷ ಧರಣಿ,
ಇವನೇ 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 ಲಕ್ಷ್ಮಿಯ ರಮಣೆ, ಇವನೇ ಪಾಲಾಕ್ಷ ಧರಣಿ, ಇವನೇ ಪಾಲಾಕ್ಷ ಧರಣಿ,
ಇವನೇ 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 ಲಕ್ಷ್ಮೀ ರಮಣಿ, ಇವನೇ ಪಾಲಾಕ್ಷ ಧರಣಿ, ಇವನೇ ಪಾಲಾಕ್ಷ ಧರಣಿ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಇವನೇ ಪಾಲಾಕ್ಷ ಧರಣಿ, ಇವನೇ ಪಾಲಾಕ್ಷ ಧರಣಿ.
ಜೀವಾತ್ಮ ಪರಮಾತ್ಮನೋ ಇವ,
ಜೀವಾತ್ಮ ಪರಮಾತ್ಮನೋ ಇವೇ,
ಜೀವಾತ್ಮ ಪರಮಾತ್ಮನೋ ಇವ,
ಜೀವಾತ್ಮ ಪರಮಾತ್ಮನೋ ಇವೇ,
ಇವನೇ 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 ಲಕ್ಷ್ಮೀ ರಮಣಿ, ಇವನೇ ಪಾಲಾಕ್ಷ ಧರಣಿ, ಇವನೇ ಪಾಲಾಕ್ಷ ಧರಣಿ.
ಇವನೇ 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 ಲಕ್ಷ್ಮಿಯ ರಮಣೆ, ಇವನೇ ಪಾಲಾಕ್ಷ ಧರಣಿ, ಇವನೇ ಪಾಲಾಕ್ಷ ದೊರನೆ. ಏ
ತಾತ್ಯ, ಇನ್ನು ಮುಂದೆ ತಾತ್ಯ ನನ್ನ ಮೇಲೆ ಬಹಳ ಸಿಟ್ಟಾಗಿದ್ದಾರು, ಸ್ವಲ್ಪ ನೀವಾದ್ರೂ ಮಾತಾಡ್ಸು ಅಂದ್ರಾಗ್ರಿ.
ಹಾ ರೀ. ಹಾ ಆಗಿದಾರಲ್ಲ. ಅಂದ್ರೆ ಅವ ನಿಮ್ಮ ಮೇಲೆ ಸಿಟ್ಟ ನಮ್ಮ ಮೇಲೆ ಹಾಕೊಂಡ ಅವ್ರ ಇಡೀ ಮಾತಾಡ್ಸ್ಬೇಕನ.
ಹಾ ಹಾ ಮಾತಾಡ್ರಿ.
ಅವನ್ನ ನನ್ನ ನಿಮ್ಮ ಮೇಲೆ ಸಿಟ್ಟ ನಮ್ಮ ಮೇಲೆ ಹಾಕೊಂಡ ಕರ್ಕೊಂಡ್ ಹೋಗ್ತಾನ. ನಮ್ಮ ಮನೆ ಸನಕ್ಕೆ ನೀ ಬರೋದಿಲ್ಲ.
ನಿಮ್ಮ ಮನೆ ಕರ್ಕೊಂಡ್ ನೀ ಏನ್ ಮಾಡವ?
ಆ ನಾನ
ಹಾ
ಅವಂಗ ಇಸ್ಪೇಡ ಕಲಿಸ್ತಾನ,
ಹಾ ಹಾ
ಬಿಟ್ಟಾರ ಸೇರಿಸಿದ ಕಲಿಸ್ತಾನ, ಸೇರಿಯ ಕುಡಿಯಾಕ ಕಲಿಸ್ತಾನ, ಹಿಂದಿ ಕುಡಿಯಾಕ ಕಲಿಸ್ತಾನ.
ಏ ತಾತ್ಯ, ಹಾ ಹಾ ಬರೇ ಮನಿ ಮುರಿದಾಗತ್ತಲ್ಲ, ನೀ ಯಾವ ಉದ್ಧಾರ ಮಾಡೋ ಮಗಾದಿ?
ಮತ್ತೆ ಇದು ಉದ್ಧಾರ ಮಾಡ್ದಾಗದು ನನ್ನ ಕೈಲಿಂದ ರೊಕ್ಕ ಹೋಗಿರ್ತಾವ ಹಾಳಾಗಕನ.
ಎಲ್ಲಾರು ಹಾಳು ಮಾಡ್ಕೊತ ಬಂದಿ ಮತ್ತ. ಹೌದೌದು, ಬಾಳ ಮಾತಾಡ್ ಶಾನೆ ಅದಿ.
ಹಾ
ಹಲೋ ಹಲೋ
ಏನ
ತಾತ ಯಾಕೆ ಬಂದೆ?
ಕರಿಯತ್ತಾರ್ರಿ?
ತಾತ ಯಾರು ಕರಿಯಾಕತ್ತಾರ?
ಹಿಂದೆ ನೀವು ಹುಡುಗಿ ಬೆನ್ ಹತ್ತಿರ್ಲ, ಆ ಹುಡುಗಿ ಅಲಕೋದ್ ಕರ್ಕೋತ ನಮ್ಮ ಬಗಲಾಗ ಬಂದ್ ಅಳ ಐತಿ, ಕರಿಯತ್ತಾರು ಬರ್ರಿ.
ಹಾ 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 ತಾತ ಕರೆದ್ರ ಹೋಗಲ್ಲ.
ನಮಸ್ಕಾರಪ್ಪ,
ತಾತ ಏನಾಯ್ತು?
ನಿಮ್ಮ ಹೆಸರು ಮೇಲೆ ಟಪಾಲ ಬಂದೈತಿ, ನಿಮ್ಮನ್ನ ಕರಿಯತ್ತಾರು ಬರ್ರಿ.
ಈಗ ನಮ್ಮನ್ನ ಕರಿಯಾಕ ಬಂದಾರ.
ಹಾ ರೀ.
ತಾತ್ಯ, ಇವಳು ನನ್ನನ್ನು ಬಿಟ್ಟು ಹೋಗುವಾಗ, ಇವಳು ನನ್ನನ್ನು ಬಿಟ್ಟು ಹೋಗುವಾಗ, ನನ್ನನ್ನು ಬಿಟ್ಟು ಹೋಗಬೇಡ ಪ್ರಿಯೇ, ನನ್ನನ್ನು ಬಿಟ್ಟು ಹೋಗಬೇಡ ಪ್ರಿಯೇ, ನನ್ನನ್ನು ಬಿಟ್ಟು ಹೋಗಬೇಡ ಪ್ರಿಯೇ ಎಂದು ಕಣ್ಣೀರನ್ನು ಪಾದದಡಿಗೆ ಹರಿಸಿದರು ಕೂಡ ತಾತ ಇವಳು ತಿರುಗಿ ನೋಡಲಿಲ್ಲ.
ಹಾ ಹೌದು ಹೌದು ಹೌದೌದು ಹೌದೌದು ಹೌದೌದು
ಆವಾಗ ತಾತ್ಯ ಅಂತರಂಗದ ಆವರಣದಲ್ಲಿ ಹಾರಾಡುವ ಗಾಳಿಯ ಪಟದ ಸೂತ್ರ ದಾರವನ್ನು ಹರಿದೊಗೆದಂತೆ ನನ್ನನ್ನು ಹರಿದೊಗೆದು ತಾತ್ಯ ತಾವು ಹೋಗಬೇಕಾದಂತಹ ಠಿಕಾಣಕ್ಕೆ ತಾತ್ಯ ಹೊರಟು ಹೋಗಿಬಿಟ್ಟಳು.
ಹೌದು ಹೋದ್ರಲ್ಲ ನಾ.
ಆವಾಗ ತಾತ ಈ ಪಥವು ಸಮುದ್ರದಲ್ಲಿ ಬಿತ್ತು, ಕಲ್ಲು ಮುಳ್ಳಿನಲ್ಲಿ ಬಿತ್ತು ಅನ್ನೋದು ತಾತ ಇವಳು ಸ್ವಲ್ಪವಾದರೂ ತಿರುಗಿ ನೋಡಲಿಲ್ಲ.
ಹೌದು ಹೌದೌದು
ಆವಾಗ ತಾತ್ಯ ಆಕಸ್ಮಿಕವಾಗಿ ತಾತ್ಯ ನಾನು ಒಂದು ಗಂಚಿನ ಮನೆಯನ್ನು ಕಟ್ಟಬೇಕಂತ ಹೇಳಿ ಉಸುಕಿನ ಗೋಡೆಯನ್ನು ಹಾಕಿದೆ.
ಹೇಳಿ. ಹೌದೌದು
ಆಕಸ್ಮಿಕವಾಗಿ ಮಳೆಯಾಯಿತು, ಉಸುಕಿನ ಗೋಡೆ ಕುಸಿದು ಹೋಯಿತು.
ಕುಸಿದು ಹೋಯ್ತು.
ಆದ್ರೆ ತಾತ್ಯ ನನ್ನ ಮನಸ್ಸು ಮಾತ್ರ ಹಸನಾಗಿಯೇ ಉಳಿಯಿತು.
ಹೌದೌದು
ಇಂಥ ಹಸನಾಗಿರುವ ಮನಸ್ಸನ್ನು ತಾತ್ಯ ಮತ್ತು ಹೇಸಿ ಹೆಣ್ಣಿನ ಬೆನ್ನು ಹತ್ತಿ ತಾತ್ಯ ನಾನು ಹೊಲಸು ಮಾಡಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಹೌದೌದು
ತಾತ್ಯ ಇವರ ಕರಿಬಾರದು, ನಾನು ಬರದಲ್ಲ ಮತ್ತಾರ ಹೇಳುತ್ತೇನೆ ಕೇಳುವಂತವ್ ನಾವು.
ಹೇಳಪ್ಪನ.
ಆ ಮರ ಮರ ಹಾಯ ಬೇಡವಾರ್ ತಿರುವ ನಿನ್ನ ಮಾರಿ ತೋರ ಬೇಡ ಮಾರ್ಯ ತಲ ಹರದನ ತಲ ಹರದನ ಎತ್ತ ಬಂಡಿ ಮಾರಿನ
ತಲಹರದಿನೋ ತಲಹರದಿನೋ ಎತ್ತ ಬಂಡಿ ಮಾರೇನ,
ತಲ ಹರದನ ತಲ ಹರದನ ಎತ್ತ ಬಂಡಿ ಮಾರಿನ
ತಲಹರದಿನೋ ತಲಹರದಿನೋ ಎತ್ತ ಬಂಡಿ ಮಾರೇನ.
ಈಕಿ ಕಾಲ ಗುಣ ಬಳ ಕೆಟ್ಟ ಗುಣ ಬಳ ಕೆಟ್ಟ ಗುಣ ಬಳ ಕೆಟ್ಟ ಎಲ್ಲ ಬಳದ ಎಲ್ಲ ಬಳದ ಕೊಟ್ಟಿನೋ ಈಕಿ ಹೆಣ ಕಾಣ
ಎಲ್ಲ ಬಲದ ಎಲ್ಲ ಬಲದ ಬಿಟ್ಟಿನೋ ಈ ಕಿರೀಟಿನ.
ಎಲ್ಲ ಬಳದ ಎಲ್ಲ ಬಳದ ಕೊಟ್ಟಿನೋ ಈಕೆ ಹಣ ಕಾಣ.
ಎಲ್ಲ ಬಲದ ಎಲ್ಲ ಬಲದ ಬಿಟ್ಟಿನೋ ಈ ಕಿರೀಟಿನ.
ಮನಿಯಾಗ ಉಳಿಯಲಿಲ್ಲ ದೀಪ, ಉಳಿಯಲಿಲ್ಲ ದೀಪ, ಉಳಿಯಲಿಲ್ಲ ದೀಪ. ನನಗ್ಯಾಕ ನನಗ್ಯಾಕ ಬೇಕು ಮನಿ ಮಾರಾಣ?
ನನಗ್ಯಾಕ ಬೇಕು ಮಣಿ ಮಾರಾನ?
ನನಗ್ಯಾಕ ನನಗ್ಯಾಕ ಬೇಕ ಮನಿ ಮಾರಾಣ?
ನನಗ್ಯಾಕ ನನಗ್ಯಾಕ ಬೇಕು ಮಣಿ ಮಾರಾನ?
ತಾತ್ಯ, ನಾನು ಹೇಳುವ ಮಾತಿನ ಅರ್ಥವು ನಿನಗೆ ಗುರ್ತವಾಯಿತೇನು?
ಹ, ಏನ
ಹಾ
ನೀ ಹೇಳಿದ ಮಾತು ನಂಗೆ ಏನು ತಿಳಿದು ಬಂದಿಲ್ಲ. ಚಂದಾಗಿ ಹೊಡೆದು ಹೇಳಿದ್ರೆ ಗುರ್ತಾಯ್ತು ನೋಡು.
ತಾತ್ಯ,
ಹ,
ಪತಿವ್ರತ ಅಂತ ಮಂದಿ ಮುಂದೆ ಚಕ್ಕಂತ ಹೊಳಿಕೊಂತ ತಿರುಗಿ ಆಡುತ್ತಿದ್ದ ಹುಡುಗಿ ನೀವು ಚಕ್ಕಂತ ಹೊಳಿಕೊಂತ ಎಲ್ಲಿ ಹೋತ ಹುಡುಗಿ ನಿನ್ನ ಪತಿವ್ರತ ತಾನ ಬತ್ತ ನೋಡ ಈಗ ಬೈಲಿಗೆ.
ಹೌದೌದು ಹೌದೌದು
ಹತ್ತ ಮಾತಿನ್ಯಾಗ ಸತ್ಯ ಇಲ್ಲ ಹುಡುಗಿನಿಂದ ಒಂದ ಮಾತ.
ಹೌದೌದು ಹೌದು
ತಾತ್ಯ, ಇವಳ ತಾತ್ಯ ಹತ್ತ ಮಾತಿನ್ಯಾಗ ಸತ್ಯ ಅನ್ನತಕ್ಕಂಥ ತಾತ್ಯ ಒಂದು ಇವಳದಲ್ಲಿಲ್ಲ.
ಹೌದು. ಒಂದು ಇಲ್ಲೋನ
ಹಾ, ಅಂದ ಮೇಲೆ ತಾತ ಇವಳ ಮೇಲೆ ನನ್ನ ನಂಬಿಕಿಲ್ಲ.
ಇಲ್ಲ.
ತಾತ ಇವಳ ಕರಿಬಾರ್ದು, ನಾನು ಬರುದಿಲ್ಲ ಅಂತ ಹೇಳ.
ಹಿಂಗಳೇನ ಹೇಳ್ತಾನ.
ತಾತ ಹಿಂಗ ಹೇಳ ಹೇಳ.
ಏ ಓ, 10 ಮಾತಿನ ಸತ್ಯನು ಮಂದು ಮಾತು ನಿಂದಿಲ್ಲ.
ಹಾ ತಾತ ಹೇಳು. ಹಾ ಹಾ
ಮತ್ ನಿನ್ನ ಮ್ಯಾಲ ನಂಬಿಕೆ ಅನ್ನೋದು ಹರಿತ್ ಹುಡುಗಂದೀಗ.
ಹೌದ್ರಿ
ಆ ನೀ ಕರಿಬಾರ್ದ ಅವ್ನು ಬರುತ್ತೆ ಹೇಳ್ತಾರೆ.
ತಾತ, ಒಟ್ಟ ಬರ್ದಿಲ್ಲ ಅಂತಾರೆ.
ಒಟ್ಟ ಬರುತ್ತಾರೆ ಅವು.
ಹೌದ್ರಿ ತಾತ, ಹಾಗಾದ್ರೆ ಹೇಳ್ತಾನೆ ಕೇಳ್ರಿ.
ಹೇಳ್ರಲ್ಲ.
ಆ ಬಾಬಾರೋ ಪ್ರಿಯ ನಮ್ಮ ಮನೆಗೆ, ಬಾಬಾರೋ ಪ್ರಿಯ ನಮ್ಮ ಮನೆಗೆ, ನನ್ನ ಜೋಡಿ ನಿಂದ್ಯಾತರ ನ್ಯಾಯನು.
ಹಲೋ.
ನಿನ್ನ ಸಲುವಾಗಿ ಮನೋಹಾರ, ನಿನ್ನ ಸಲುವಾಗಿ ಮನೋಹಾರ, ಬಿಟ್ಟದೇನು ಬಿಟ್ಟೇನ ಕೂಳ ನೀರ.
ನಿನ್ನ ಸಲುವಾಗಿ ಮನೋಹಾರಾನು, ನಿನ್ನ ಸಲುವಾಗಿ ಮನೋಹಾರಾನು, ಬಿಟ್ಟಿದ್ದೇನೋ ಬಿಟ್ಟನ ಕುಳ ನೀರಾನು.
ಎಚ್ಚರ್ಕಾದಾಗ ಜೀವನಂದ ಚೆಲ್ಲಾನು, ಎಚ್ಚರ್ಕಾದಾಗ ಜೀವನಂದ ಚೆಲ್ಲಾನು, ಹೆಂಗ ಮರಿಯಲಿ ಮಾಯದ ಹರಳಾನ.
ಎಸರ್ಕಾದಾಗ ಜೀವನಂದ ಜೊಲ್ಲಾನು, ಎಸರ್ಕಾದಾಗ ಜೀವನಂದ ಜೊಲ್ಲಾನು, ಹೆಂಗ ಮರಿಯಲಿ ಮಾಯದ ಹರಳಾನು.
ತಾತ್ಯ ಒಟ್ಟ ಬರುಲ್ಲ ಅಂತ ಹೇಳ್ತಾರಲ್ಲ ತಾತ್ಯ, ಈ ನೋಡಪ್ಪ, ಇವರ ಸಂಬಂಧ ಕಣ್ಣಿಗೆ ನಿಂತಿಲ್ಲ, ಹೊಟ್ಟಿಗೆ ಹಸಿವಿಲ್ಲ, ನೀರು ಕೊಡದ ನೀರು ಸಿವಿ ಹತ್ತಲು, ಊಟ ಮಾಡಿದಲ್ಲಿ ಊಟ ಹೋಗುವ
ಹಾ, ಹೌದ್ರಿ. ಹಾ, ಹೌದೌದ್ರಿ. ಇಲ್ರಿ. ಹೌದೌದು. ನಾನು ನೀರು ಕುಡ್ದನ್ರಿ, ಬೇವಿನ ರಸ ಕುಡ್ದಂಗ ಆಯ್ತು.
ನಿನಗ.
ನೀವು ಮಾಡೋದು ನೋಡಿ.
ತಾತ್ಯ ಮಲ್ಕೊಂಡ್ ಎದಕ್ಕೊಂಡ್ ನಿದ್ದೆ ಹತ್ತುವಾತ.
ಹಾ ರೀ. ಹೌದ್ರಿ, ಹಾಸಿಗೆ ಕರ್ಕೊಬಾರ್ದು.
ಹೌದ್ರಿ, ಬಾಳ ಕೆಟ್ಟಾಗತೈತಿ ತಾತ್ಯ.
ಹೌದು, ಒಂದ ಲೋಡ ಹೆಂಗ್ ಕರ್ಕೊಳ್ಳೋದು ಅವ್ರು? ಹೌದು.
ನೋಡ್ರಿ ತಾತ್ಯ, ಇಟ್ಟೆಲ್ಲ ಸಂಬಂಧ ತಾತ ಅಲ್ಲಿಂದ ತಕ ಇಲ್ಲಿಂದ ಇಲ್ಲಿ ತಕ ಬಂದನೀಗ.
ಹಾ. ಹಾ. ಹೌದ್ರಿ.
ಅಲ್ಲಿಂದ ತಾತ ಯಾಕ ಬರಲ್ಲ ಅಂತಾರು ಕೇಳ್ರಿ.
ಕೇಳ್ರಲ್ಲ. ಏನ
ತಾತ್ಯ
ಊಟ ಮಾಡ್ಬೇಕಾರ ತಾಟ ಒಟ್ಟ ಹಳಿಸಂಗ ಅನ್ಸಾಯ್ತು ಹುಡುಗಿಯೋ.
ಯಾರಿಗೆ? ನೀ ಯಾಕೆ ಮೋತಿ ಹಂಗ ಮಾಡ್ದೇನೋ?
ಆ ಹುಡುಗಿ ಮಾಡೋದು ನಂಗೂ ಎತ್ತರ ಆಗಾಯ್ತು.
ಹಾ ಹಾ ಹಾ.
ಮತ್ತ ಮಲೆ ಬೇಕಾರೆ ಹಾಸಿ ಕರ್ಕೋಬಾರ್ದು.
ಹಾ ಹಾ.
ನೀರು ಕುಡ್ದ ಅಂದ್ರೆ ಬೇವಿನ ರಸ ಕುಡ್ದಂಗ ಆಯ್ತು.
ಹೌದೌದು.
ಎದ್ರ ನಿನ್ ದ್ಯಾಸ,
ಹಾ ಹಾ.
ಮಲಗಿರಿ ನಿನ್ನ ದ್ಯಾಸದಾಗ ಮಲ್ಕೋತಾರ.
ಹಾ ಹಾ.
ಆ ಬರೇ ಬಂದ ಹೊಸರಿ ಕಾಲೇಜ್ ಹೋಗೋತಾರ ಅವ್ರಿಗೆ.
ಹಾ ಹಾ. ತಾತ ಇಷ್ಟ ಹೇಳ್ತಾರ.
ಹೌದ್.
ತಾತ್ಯ ಪತಿವ್ರತ ಧರ್ಮದಲ್ಲಿ ಗಟ್ಟಿ ಮಾಂಗಲ್ಯ ಸೂತ್ರವನ್ನ ಕಟ್ಟಿಕೊಳ್ಳದಾಳೆ ಐತ ಹೋಗ ಹುಡುಗಿ ಹೆಚ್ಚಿಂದ ಮಾನವಳದೈತ ಹುಡುಗಿ ನಿನ್ನ ಮದುವೆ ಗಂಡನಿಂದ, ಅದನ್ನು ಅಳಿಸಿಕೊಳ್ಳಬೇಡ ಹೋಗ ಹುಡುಗಿ ನನ್ನಿಂದ, ಸಾರಿ ದೂರಿ ಹೇಳುತ್ತೇನೋ ತಾತ್ಯ ಈ ಕೂಡಿದ ಸಭದೊಳಗೆ ನಾನಿಂದ.
ಹಾ. ಹೌದೌದು. ಹೌದೌದು.
ತಾತ್ಯ ತನ್ನ ಗಂಡ ಕಟ್ಟಿದ ಗುಳದಾಳೆ ಎನ್ನುತ್ತಕ್ಕಂಥದ್ದು ತಾತ್ಯ ಯಾವ ಕಾಲಕ್ಕೂ ಶ್ರೇಷ್ಠದ ತಾತ್ಯ.
ಹಾ. ಅದಲ್ಲ. ಹೌದ್.
ಅಂತ ಗುಳದಾಳೆಯನ್ನು ಹರಿದೆಗೆದು ನಮ್ಮಂತ ಪರಪುರುಷರ ಬೆನ್ನ ಹತ್ತಿ ಬರುವುದು ತಾತ್ಯ ಇದು ಜಗತ್ತಿನ ವಿರುದ್ಧವಾಗ್ತದ.
ಹೌದು. ಅದು ನಿಂದ ಖರೆ ಐತಿ ಬಿಡಣ.
ಹೌದಲ್ಲ ತಾತ್ಯ?
ಹೌದು.
ಗಂಡನ ಪಾದ ಕಮಲಗಳೆಲ್ಲ ತಾತ್ಯ ಪೂಜೆಯನ್ನು ಮಾಡಿದ್ರ ತಾತ್ಯ ಅವಳಿಗೂ ಮೋಕ್ಷದಾರಿ ಸಿಗಬಹುದು ಮತ್ತು ನನಗೂ ಮೋಕ್ಷದಾರಿ ಸಿಗಬಹುದು.
ಹೌದು. ಹೌದೌದು.
ತಾತ್ಯ ಇವಳ ಕರಿಬಾರದು, ನಾನು ಬರಲ್ಲ ಮಾತಾಡ ಹೇಳುತ್ತೇನೆ ಕೇಳುವಂತವನಾಗು.
ಹೇಳಪ್ಪ ನಾ.
ಆ ಬಾಯ್ ತೆರದ ಬಾಯ್ ತೆರದ ನಮ್ಮನ ಕರಿಬ್ಯಾಡ,
ಬಾಯ್ ತೆರದ ಬಾಯ್ ತೆರದ ನಮನ ಕರಿಬ್ಯಾಡ.
ತೆರದ ಬಾಯಿ ತೆರದ
ಬಾಯ್ ತೆರದ ಬಾಯ್ ತೆರದ ನಮ್ಮನ ಕರಿಬ್ಯಾಡ.
ಬಾಯ್ ತೆರದ ಬಾಯ್ ತೆರದ ನಮನ ಕರಿಬ್ಯಾಡ.
ತೆರದ ಬಾಯಿ ತೆರದ ನಮನ ಕರಿಬ್ಯಾಡ.
ನನ್ನ ವಾರಿಗಲ್ಲ ಹೋಗ ಜೋಡ ಹೋಗ ಜೋಡ, ಬಾಯ್ ತೆರದ ಬಾಯ್ ತೆರದ ನಮ್ಮನ್ನ ಕರಿಬ್ಯಾಡ.
ಬಾಯಿ ತೆರದ ಬಾಯಿ ತೆರದ ನಮನ ಕರಿಬ್ಯಾಡ.
ಬಾಯ್ ತೆರದ ಬಾಯ್ ತೆರದ ನಮನ ಕರಿಬ್ಯಾಡ.
ಇಟ್ಟು ಓಟ ಇಟ್ಟು ಓಟದೊಳಗ ಕುಳದಾಳೆ,
ಇಟ್ಟು ವಾಸ್ತ್ರ ಇಟ್ಟು ವಾಸ್ತ್ರದೊಳಗ ಗುಳದಾಳೆ.
ಇದು ವಾಸ ಇದು ವಾಸ ಕುಲ
ಇಟ್ಟು ಓಟ ಇಟ್ಟು ಓಟದೊಳಗ ಕುಳದಾಳೆ.
ಇಟ್ಟು ವಾಸ್ತ್ರ ಇಟ್ಟು ವಾಸ್ತ್ರದೊಳಗ ಗುಳದಾಳೆ.
ಇದು ವಾಸ ನಿಂದು ವಾಸ ಆಲೆ.
ಕಣ್ಣನ್ನು ಬೆಟ್ಟ ತಿರುಗುವ ಹೆಣ್ಣ ಬಾಲಿ ಹೆಣ್ಣ ಬಾಲಿ, ಬೈತರದ ಬೈತರದ ನಮ್ಮನ್ನ ಕರಿಬ್ಯಾಡ.
ಬಾಯಿ ತೆರದ ಬಾಯಿ ತೆರದ
ಬಾಯ್ ತೆರದ ಬಾಯ್ ತೆರದ ನಮನ ಕರಿಬ್ಯಾಡ.
ದೇಶದೋಳು ದೇಶದೋಳು ಹುಕ್ಕೇರಿ ಊರ ಚಾರ,
ದೇಶದೋಳು ದೇಶದೋಳು
ದೇಶದೋಳು ದೇಶದೋಳು ಹುಕ್ಕೇರಿ ಊರ ಚಾರ.
ದೇಶದೋಳು ದೇಶದೋಳು ಹುಕ್ಕೇರಿ ಊರ ಚಾರ.
ದೋಳು ದೇಶದೋಳು ಹುಕ್ಕೇರಿ ಊರ ಚಾರ.
ದೇಶದೋಳು ದೇಶದೋಳು
ಅಳಿವೆಟ್ಟ ಭಯ ನಮ್ಮ ಮ್ಯಾಲೆ ನಮ್ಮ ಮ್ಯಾಲೆ, ಬೈತರದ ಬೈತರದ ನಮ್ಮನ್ನ ಕರಿಬ್ಯಾಡ.
ಬಾಯ್ ತೆರದ ಬಾಯ್ ತೆರದ ನಮನ ಕರಿಬ್ಯಾಡ.
ಹೋಯ್ ತೆರದ ಬಾಯ್ ತೆರದ ನಮನ ಕರಿಬ್ಯಾಡ.
ತಾತ್ಯ, ನಾನು ಹೇಳುವ ಮಾತಿನ ಅರ್ಥವು ನಿನಗೆ ಗುರ್ತವಾಯಿತೇನು?
ಹಾ, ಏನ ನೀ ಹೇಳಿದ ಮಾತು ನಂಗೆ ಏನು ತಿಳಿದಿಲ್ಲ, ಚಂದಾಗಿ ಬಿಡಿಸಿ ಹೇಳ್ರೆ ಗುರ್ತಾಯ್ತು ನೋಡು.
ಹಾ ಹಾ, ಚಂದವಾಗಿ ಬಿಡಿಸಿ ಹೇಳಿದ್ರ ಗುರ್ತಾಗ್ತದ.
ಹೌದು. ಹಾ,
ತಾತ್ಯ, ಕೇಳಬೇಡ ಹೋಗ ಹುಡುಗಿ ಹಗಲೆಲ್ಲ ಬರುವುದಿಲ್ಲ ನಾ ಇನ್ನ ಮ್ಯಾಲ, ಬೀಸಬೇಡ ನಿನ್ನ ಮಾಯ ಎಂಬುವ ಪ್ರೇಮದ ಜಾಲ ನನ್ನ ಮ್ಯಾಲ.
ಹೌದು ಹೌದು ಹೌದು.
ತಾತ್ಯ, ಈ ಭೂಮಿಯ ಮೇಲೆ ಮಾಯ ಎಂಬುವ ಒಂದು ಹೆಣ್ಣು ಅಲ್ಲಂ ಪ್ರಭುವನ್ನು ವಶ ಮಾಡಿಕೊಂಡು ಬರ್ತಾನಂತ ಹೇಳಿ, ಅಲ್ಲಂ ಪ್ರಭುವನ್ನು ವಶ ಮಾಡಿಕೊಂಡು ಬರ್ತಾನಂತ ಹೇಳಿ ಪರಮಾತ್ಮನಿಗೆ ವಚನ ಕೊಟ್ಟು ಅಲ್ಲಮ್ಮನ ವಶವಾಗದೆ ಮಾಯೆಯು ನಾಯಿಯಾಗಿ ಹಿಂತಿರುಗಿ ಹೋಗಿರುಳು.
ಹಾ, ಹೌದು. ಹೇಳಿ ಕೊಟ್ಟು ಹೌದೌದು
ತಾತ್ಯ, ಇವಳು ನನ್ನನ್ನು ಕರೆದುಕೊಂಡು ಬರ್ತಾನಂತ ಹೇಳಿ ನಿನ್ನನ್ನು ಇಲ್ಲಿಗೆ ಕರೆದುಕೊಂಡು ಬಂದಿರುವಳು.
ಹೌದು.
ಇಂಥ ಮಾಯಾಂಗನ ಹೆಣ್ಣಿನ ರೂಪಿಗೆ ತಾತ ನಾನು ಒಳಗಾಗತಕ್ಕವನಲ್ಲ, ತಾತ ನಾನು ಬರತಕ್ಕವನಲ್ಲ.
ಹಾ,
ತಾತ ಇವರ ಕರಿಬಾರ್ದು, ನಾನು ಬರುದಿಲ್ಲ ಅಂತ ಹೇಳು.
ಹಿಂಗ ಹೇಳೇನ?
ತಾತ ಹಿಂಗ ಹೇಳ.
ಏವು
ಹಾ ತಾತ ಹೇಳು.
ಒಟ್ಟ ನಿನ್ ನೋಡ್ರಿ ಹಂಗ ನೀನವ ಸೇಸ್ಕೊಂಡಂಗ ಮಾಡತ್ತ ಈಗ ಒಟ್ಟ.
ಹಾ ಹಾ ಹಾ
ನೀ ಕರಿಬ್ಯಾಡ್ದ ಅವ ಬರೋದಿಲ್ಲ.
ತಾತ ಒಟ್ಟ ಬರ್ದಲ್ಲ ಅಂತಾರ.
ಮನ್ಯಾಗ ಮದ್ವೆ ಗಂಡ ನೀನ್ ಬಂಗಾರ ಅಂತವದ, ಅವ್ರು ಬಾಳೆ ಮಾಡತ್ ಹೇಳ್ತಾರ ಈಗ ಅವ್ರು.
ಹಾ ಹಾ ಹೌದ್ರಿ ತಾತ, ಹೇಳ್ತೇನೆ ಕೇಳ್ರಿ.
ಹೌದು, ಹೇಳ್ರಲ್ಲ.
ಆ ಹುಡುಗ ಕರಿತೇನೆ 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 ಬಾರೋ, ಬರುವುದಿಲ್ಲ ಯಾಕ ಅನ್ನತೆ, ನಿನ್ನ ಬಿಡುವುದಿಲ್ಲ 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 ಚೆಲುವ, ಬಿಡುವುದಿಲ್ಲ ನನ್ನ ಮರ್ಮರೇ.
ಹುಡುಗ ಕರಿತಿನ್ನ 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 ಬಾರೋ, ಬರ ನಿಲ್ಲೋ ಯಾಕೋ ಅನ್ನತಿ.
ಏಯ್ ಬಾರೋ.
ಹುಡುಗ ಬಿಡುದುಲ್ಲ ಬಿಡದುಲ್ಲ ಬಿಡದುಲ್ಲ ಬಾರೋ, ಬಿಡ ನಿಲ್ಲೋ ಮಾರೇ ಮಾರಿಕೆ.
ಹುಡುಗ ಕರಿತೇನೆ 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 ಬಾರೋ, ಬರುವುದಿಲ್ಲ ಯಾಕ ಅನ್ನತೆ, ನಿನ್ನ ಬಿಡುವುದಿಲ್ಲ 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 ಚೆಲುವ, ಬಿಡುವುದಿಲ್ಲ ನನ್ನ ಮರ್ಮರ್ಗೆ.
ಹುಡುಗ ಕರಿತಿನ್ನ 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 ಬಾರೋ, ಬರ ನಿಲ್ಲೋ ಯಾಕೋ ಅನ್ನತಿ. ಹುಡುಗ ಬಿಡುದುಲ್ಲ ಬಿಡದುಲ್ಲ ಬಿಡದುಲ್ಲ ಬಾರೋ, ಬಿಡ ನಿಲ್ಲೋ ಮಾರೆ ಮಾರಿಕೆ.
ಮದಿವ್ಯಾದ ಗಂಡನ ಬಿಟ್ಟ ಹತ್ತಿದೇನು ನಿನ್ನ ಬೆನ್ನ,
ಮದುವೆಯಾದ ಗಂಡನ ಬಿಟ್ಟೆ ಹಸಿದೀನೋ ನಿನ್ನ ಬೆನ್ನಾಯೆ.
ಮದಿವ್ಯಾದ ಗಂಡನ ಬಿಟ್ಟ ಹತ್ತಿದೇನು ನಿನ್ನ ಬೆನ್ನ.
ಮದುವೆಯಾದ ಗಂಡನ ಬಿಟ್ಟ ಹತ್ತಿದೇನೋ ನಿನ್ನ ಬೆನ್ನಾಯೆ.
ಹುಡುಗ ಕರಿತೇನೆ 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 ಬಾರೋ, ಬರುದಿಲ್ಲ ಯಾಕ ಅನ್ನತೆ, ನಿನ್ನ ಬಿಡುವುದಿಲ್ಲ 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 ಚೆಲುವ, ಬಿಡುವುದಿಲ್ಲ ವಲ್ಯು ನನ್ನತೆ.
ಹುಡುಗ ಕರಿತಿನ್ನ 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 ಬಾರೋ, ಬರಾನಿಲ್ಲೋ ಯಾಕೋ ಅನ್ನತಿ. ಹುಡುಗ ಬಿಡುದಿಲ್ಲ ಬಿಡದುಲ್ಲ ಬಿಡದುಲ್ಲ ಬಾರೋ, ಬಿಡನಿಲ್ಲೋ ಮಾರೇ ಮಾರಕೆ.
ತಾತ್ಯ ನೋಡು ತಾತ್ಯ, ಈಗ ತಾತ್ಯ ನನ್ನ ಸಂಬಂಧ ತಾತ ಏನೆಲ್ಲ ಕಳ್ಕೊಂಡನಲ್ಲ ತಾತ ಎಲ್ಲ ನಾವು ಕೊಡೋಣ.
ಹಾ ಹೇಳಲ್ಲ. ಹಾ ಹಾ ಕಳ್ಕೊಂಡಾರಲ್ಲ. ಹೌದು.
ಆಗ್ಲಿ ತಾತ್ಯ, ಪ್ರೇಮಲೆ ಕರೆಯಾತು, ಸ್ವಲ್ಪ ಬಾ ಅಂತ ಹೇಳ್ರಿ.
ಹಾ ಹಿಂಗಳ್ಳಿ ಏನ ಹಿಂದೆ ಹುಡುಗಿ ಬೆನ್ನತ್ತಿ ಏನ ಕಳ್ಕೊಂಡಿಲ್ಲ, ಸದ್ಯ ಕೊಡಾಕ ಸಿದ್ದಾರೀಗ ಅವ್ರು.
ತಾತ ಏನಾಯ್ತು? ಹಾ ಹಾ ಏನ್ ಬೇಕಾದ ಕೊಡಾಕ್ತಾ ಇರದ ಮುಂದ.
ಹೌದು. ಹಾ ನೀನು ಕಳ್ಕೊಂಡಿಲ್ಲ, ಎಲ್ಲ ಕೊಡಾಕ ಸಿದ್ದಾರೀಗ ಅವ್ರು.
ಹಾ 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 ಹಾ
ಸುಮ್ಮನೆ ಬಂದು ಹೊಸರಿಗೆ ಕಾಲ ಹಚ್ಚಿ ಹೋಗು ಹೇಳ್ತಾರ ಅವ್ರು.
ಹೇಳ್ತಾರ ತಾತ್ಯ.
ಹಾ
ಬಾತಿಗೆ ಬಾರದ ವಸ್ತು ಎಲ್ಲಿದ್ದರೇನು, ತನಗೆ ಬಾರದ ವಸ್ತು ಹೇಗಿದ್ದರೇನು ಮತ್ತು ಎಂತಿದ್ದರೇನು?
ಹೌದು
ಕತ್ತೆಯ ಮಲೆಯಲ್ಲಿ ಹಾಲಿದ್ದರೇನು, ನಾಯಿಯ ಮಲೆಯಲ್ಲಿ ಅಮೃತವಿದ್ದರೇನು?
ಹೌದು.
ತಾತ್ಯ, ಇದೆಲ್ಲ ಭೂಮಿಗೆ ಸಮವಾದ ವಸ್ತು.
ಹೌದು.
ಬಚ್ಚಲದ ನೀರು ನಿಂತು ನಿಂತು ತಿಳಿಯಾಗಿ ಕಂಡರದು ಯಾರಾದರೂ ತೀರ್ಥವೆಂದು ಸ್ವೀಕರಿಸಬಲ್ಲರೇನು?
ಇಲ್ಲ ಇಲ್ಲ.
ತಾತ್ಯ, ಇದು ಅಲ್ಲದೆ ಕೋಳಿಯ ಸೌಂದರ್ಯವನ್ನು ಕಂಡು ಕೋಳಿಯ ಕಾಲಿಗೆ ಬಂಗಾರದ ಗೆಜ್ಜೆಯನ್ನು ಕಟ್ಟಿದರೆ ತಿಪ್ಪಿಯನ್ನು ಕೆದರುವುದು ಬಿಡಬಹುದೇ?
ಹಾ ಏನ ಬೆಳಿಗ್ಗೆ ಅಡಿ ಮಾಪ್ ಮಾಡಿದಾಗ ಸಮಾನ ಅದಕ್ಕೆ.
ಹೌದಲ್ಲ ತಾತ್ಯ?
ಹೌದು
ಇದು ಅಲ್ಲದೆ ಬೀದಿ ಬೀದಿ ಅಲಿಯುತ್ತಿರುವ ಒಂದು ನಾಯಿ ಬೇಟೆಗಾರನ ಮನೆಗೆ ಹೋಗಿ ನಾನು ಬೇಟೆಗಾರನಾಗಿದ್ದೇನೆ, ನಾನು ಹಾಗಿದ್ದೇನೆ, ನಾನು ಹೀಗಿದ್ದೇನೆ ಅಂದ್ರ ತಾತ್ಯ ಬೇಟೆಗಾರ ನಾಯಿಯನ್ನು ನಂಬಬಹುದೇ?
ಹೌದು. ಹೋಗಿ ಹೌದು. ಹಾ ಹೌದು. ಇಲ್ಲ ಇಲ್ಲ.
ತಾತ್ಯ, 10,000 ಸಭಾಸಭೆಯಲ್ಲಿ ತಾತ್ಯ ತನ್ನ ಗಂಡ ಕಟ್ಟಿದ ಗೊಳದಾಳೆಯನ್ನು ಹರಿದಗದು ನಮ್ಮಂತ ಪರಪುರುಷರ ಬೆನ್ನತ್ತು ತಾತ್ಯ, ಇದು ಸರಿ ಅನಿಸೋದಿಲ್ಲ.
ಹಾ ಹೌದು ಹೌದು.
ತಾತ್ಯ, ಇವಳ ಕರಿಬಾರದು, ನಾನು ಬರಲ್ಲ. ಮತ್ತ ಅವ್ರು ಹೇಳ್ತೇನೆ ಕೇಳುವಂತ ನಾವು.
ಹೇಳ.
ಆ ಬೈತರದ ಬೈತರದ ನಮನ ಕರಿಬ್ಯಾಡ,
ಬಾಯ್ ತೆರದ ಬಾಯ್ ತೆರದ ನಮನ ಕರಿಬ್ಯಾಡ.
ಬೈತರದ ಬೈತರದ ನಮನ ಕರಿಬ್ಯಾಡ. ಆ ಹುಡುಗಿ ಸಾಕ್ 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 ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಹಾಳತ್ತ ಮನಿ ಮಾರ.
ಹುಡುಗಿ ಸಾಕ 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 ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಹಾಳಾತ ಮಣಿ ಮಾರ.
ಹುಡುಗಿ ಸಾಕ್ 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 ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಹಾಳತ್ತ ಮನಿ ಮಾರ.
ಹುಡುಗಿ ಸಾಕ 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 ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಹಾಳಾತ ಮಣಿ ಮಾರ.
ಏ ಮನ್ಯಾಗಿನ ಎಂಟು ಎತ್ತ ಹುಲ್ಲಲ್ದ ಹೋದವತ್ತ,
ಮನ್ಯಾಗಿನ್ನ ಎಂಟು ಎತ್ತ ಹುಲ್ಲಿಲ್ದ ಹೋದವತ್ತ,
ಮನ್ಯಾಗಿನ ಎಂಟು ಎತ್ತ ಹುಲ್ಲಲ್ದ ಹೋದವತ್ತ.
ಮನ್ಯಾಗಿನ್ನ ಎಂಟು ಎತ್ತ ಹುಲ್ಲಿಲ್ದ ಹೋದವತ್ತ.
ಇಡೀ ಹಿಡಿದ ಕಟ್ಟ್ಯಾನಂದ್ರ ಕರಣಿಲ್ಲ, ನಿನ್ನ ಸಲುವಾಗಿ ಹಾಳತ್ತ ಮಣಿ ಮಾರ.
ಹುಡುಗಿ ಸಾಕ್ ಸಾಕ್ ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಹಾಳಾತ ಮನಿಮಾರ.
ಹುಡುಗಿ ಥಕ್ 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 ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಭಾರತ ಮಣಿ ಮಾರ.
ಹುಡುಗಿ ಸಾಕ್ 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 ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಹಾಳಾತ ಮನಿಮಾರ.
ಏ ಮದವಿಯ ಹೆಣತಿಯನ್ನ ಕೊಡ್ತಿದ್ದೆ ತೋರ್ ಬಕ್ರ,
ನಿನ್ನ ಮದುವೆಯನ್ನೇ ತೋಟಿಸಿ ಕೋಟಿನ,
ಮದವಿನ ಮೆತ್ತಿಯನ್ನ ಕೊಡ್ತಿದ್ದೆ ತೋರ್ ಬಕ್ರ.
ನಿನ್ನ ಮದುವೆಯಂತೆ ತೋಟಿಸಿ ಕೋಟಿನ.
ಕೈಯಾಗ ಕೊಟ್ಟಿ ನನಗ ಕರತಾರ, ನಿನ್ನ ಸಲುವಾಗಿ ಹಾಳಾತ ಮಣಿ ಮಾರ.
ಹುಡುಗಿ ಸಾಕ್ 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 ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಹಾಳಾತ ಮನಿಮಾರ.
ಹುಡುಗಿ ಥಕ್ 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 ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಹಾಳಾತ ಮಣಿ ಮಾರ.
ಹುಡುಗಿ ಸಾಕ್ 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 ನಿನ್ನ ಕಾರ್ಬಾರ, ನಿನ್ನ ಸಲುವಾಗಿ ಹಾಳಾತ ಮನಿಮಾರ.
ಓ.